ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಂದಿರಾ ಗಾಂಧಿನ ದುರ್ಗೆ ಅಂತ ಕರೆದ್ರು, ದುರ್ಗೆ ಅಂತ ಕರೆದು. ಅದೇ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ಅವ್ರ ಬಗ್ಗೆ ಕೂಡ ಅವರು ಅವ್ರನ್ನ ಹಾಸ್ಪಿಟಲ್ ಈಗ ತಾನೇ ನಮ್ಮ ವಿನಯ್ ಕುಮಾರ್ ಸರ್ ಕೇಳ್ತಾ ಇದ್ರು, ಆ ಪಾರ್ಲಿಮೆಂಟ್ ಸಂದರ್ಭದಲ್ಲಿ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ರಾಜೀವ್ ಗಾಂಧಿ ಅವರು ಅವ್ರನ್ನ ಕಳಿಸಿ ಹಾಸ್ಪಿಟ್ಲ್ಗೆ, ಅವ್ರು ಸತ್ತಾಗ ಆ ಹಾಸ್ಪಿಟ್ಲ್ಗೆ ಅಮೆರಿಕ ಕಳಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅಯ್ಯೋ ಅವ್ರು ಕಳಿಸ್ಲಿಲ್ಲ ಅಂದ್ರೆ ನಾನು ಅವ್ರಕಿನ್ನ ಮುಂಚಿತವಾಗಿ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಇತ್ತು. ಹಂಗೆ ನಮ್ಮ ಕಾಂಗ್ರೆಸ್ನ ನಾಯಕರುಗಳ ಹೃದಯ ಶ್ರೀಮಂತಿಕೆ ಅಷ್ಟು ದೊಡ್ಡಗೆ ಇತ್ತು ಅನ್ನೋದನ್ನ ನಾನು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈ ಶತಮಾನದ ನಮ್ಮ ಇಂದಿರಾ ಗಾಂಧಿ ಮಹಾತಾಯಿ ಅಂತ ಕರ್ಸ್ಕೊಂಡಂತ ಒಬ್ಬ ಧೀಮಂತ ಹೆಣ್ಮಗಳು, ಈ ಶತಮಾನದ ಮಾದರಿ ನಾಯಕಿ, ಈ ದೇಶ ಪ್ರಚಂಡ ಕಂಡಂತ ಒಬ್ಬ ಅದ್ಭುತ ಮಹಿಳಾ ಪ್ರಧಾನಿ. ಈ ಅವ್ರ ಕಾಲದಲ್ಲಿ ಅನೇಕ ದೇಶಗಳಿಗೆ ಅವರು ಅಧ್ಯಕ್ಷರಾಗಿದ್ರು, ನಾನ್ ಅಲೈಡ್ ಕಂಟ್ರೀಸ್ ಅಂತೇಳಿ ಅಧ್ಯಕ್ಷರಾಗಿದ್ರು. ಆಗ ಈ ಪಕ್ಕದ ರಾಜ್ಯಗಳು ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ್ ಇರ್ಬೋದು, ಆ ಬಾಂಗ್ಲಾದೇಶ ಅವ್ರು ಹುಟ್ಟಾಕಿದ್ರು, ಬಾಂಗ್ಲಾದೇಶ್ ಇರ್ಬೋದು, ನಮ್ಮ ನೇಪಾಲ್ ಇರ್ಬೋದು, ಬರ್ಮಾ ಇರ್ಬೋದು, ಎಲ್ಲ ಸುತ್ತಮುತ್ತಲು ಎಲ್ಲ ದೇಶಗಳು, ಆ ಆಫ್ರಿಕಾ ಕೆಲವು ದೇಶಗಳೆಲ್ಲ ನಮ್ಗೆ ಮಿತ್ರರಾಗಿದ್ರು, ಚೈನಾ ಮಿತ್ರರಾಗಿದ್ರು, ಎಲ್ಲರೂ ಮಿತ್ರರಾಗಿದ್ರು. ಈಗ ಯಾರೋ ನಿಂತವರು ಭೂತಾನ್ ಬರ್ಮಾ ಇಂದ ಹಿಡಿದು ಒಂದು ನಮ್ ಜೊತೆ ಇದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ. ಇದನ್ನ ನಮ್ಮ ಸಾಮಾನ್ಯ ಜನ ಇವತ್ತು ಅರ್ಥ ಮಾಡ್ಕೋಬೇಕು. ನಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ನಾವು ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ದಿನಾ ಬೆಳಗ್ಗೆ ನಾವು ಎಷ್ಟು ತೊಂದರೆ ಅನುಭವಿಸ್ಬೇಕಾಯ್ತದೆ ಅನ್ನೋದನ್ನ ನೀವೇ ಇದನ್ನ ಅರ್ತ್ಕೊಂಡು, ನಮ್ಮ ಮನೇಲೇ ನಮ್ಮ ಮನೇಲಿ ನಮ್ಮ ಮಕ್ಕಳು, ನಮ್ಮ ಮನೇಲಿರೋಂಥ ಸಂಸಾರ ಮಾಡೋರು, ನಾವು ಹೊಂದಾಣಿಕೆ ಇಲ್ಲ ಅಂದ್ರೆ, ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ ಅಂದ್ರೆ, ಅಪ್ಪ ಮಕ್ಳು ಹೊಂದಾಣಿಕೆ ಇಲ್ಲ ಅಂದ್ರೆ, ಅಕ್ಕ ತಂಗಿರು ಹೊಂದಾಣಿಕೆ ಇಲ್ಲ ಅಂತಂದ್ರೆ ಮನೇಲಿ ಎಷ್ಟು ಸಮಸ್ಯೆಗಳು ಉದ್ಭವ ಆಗ್ತದೆ ಅನ್ನೋದು ನಿಮ್ಮ ಮನೆಗಳಲ್ಲೇ ನಿಮ್ಗೆಲ್ಲ ಅನುಭವ ಆಗಿದೆ. ಹಂಗೆ ಪಕ್ಕದ ದೇಶಗಳಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಳ್ಳಿಲ್ಲ ಅಂತಂದ್ರೆ ಇದು ಬಿಜೆಪಿಯ ನಮ್ಮ ನಾಯಕರುಗಳು ಬಹುಶಃ ಬೇಕಾದಷ್ಟು ಲೇಖನಗಳು ಇದ್ರ ಬಗ್ಗೆ ಬಂದಿದೆ. ಸೊ ಹಂಗೆ ಇವತ್ತು ದೊಡ್ಡ ಇದಕ್ಕೆಲ್ಲ ನಮ್ಮ ಇಂದಿರಾ ಗಾಂಧಿಯವರು ಹಾಕೊಟ್ಟಂತ ಹೆಜ್ಜೆನೆ ಇವತ್ತು ನಮ್ಗೆಲ್ಲ ಒಂದು ದೊಡ್ಡ ಶಕ್ತಿ. ನಮ್ಮ ದೇಶದ ಸೈನ್ಯಗಳು ಎಷ್ಟು ಬಲಿಷ್ಠವಾಗಿತ್ತು ಅನ್ನೋದನ್ನು ಕೂಡ ನೀವೆಲ್ಲ ಆ ಬಹುಶಃ ಗಮನಿಸಿದ್ದೀರಿ. ಸೊ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಇಂದಿರಾ ಗಾಂಧಿಯವರ ನಾಯಕತ್ವ ಇಡೀ ದೇಶಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆ ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಇನ್ನೊಂದ್ ಕಡೆ ಒಂದು ಮಾತು ಹೇಳ್ತಾರೆ, a leader must learn to control himself before his opponents learn to control him ಅಂತ. ಅಂದ್ರೆ ವಿರೋಧ ಪಾರ್ಟಿಯವರು ನಮ್ಮನ್ನ ಯಾವ ರೀತಿ ಆ ಎದುರಿಸ್ಬಿಟ್ಟು ನಿಯಂತ್ರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡಕ್ಕಿರೋ ಮುಂಚಿತವಾಗಿ ನೀನೇ ಫಸ್ಟು ನೀನ್ ನಿಯಂತ್ರಣ ಮಾಡ್ಬೇಕು ಅಂತ. ಅದನ್ನ ಗಾಂಧೀಜಿ ಒಂದ್ ಕಡೆ ಒಂದ್ ಮಾತು ಏನ್ ಹೇಳ್ತಾರೆ ಅಂದ್ರೆ, if you want to control yourself, use your brain. If you want to control others, ಏಯ್ ಕೂಟ ಸುಮ್ಮನೆ, If you if you want to control yourself, use your brain. If you want to control others, use your heart. ಅಂದ್ರೆ ನಿನ್ನ ಹೃದಯದಿಂದ ಪ್ರೀತಿಯಿಂದ ಜನರನ್ನ ಗೆಲ್ಲಬೇಕೇ ಹೊರತು ನಿನ್ನನ್ನು ನೀ ನಿಯಂತ್ರಿಸ್ಕೊಳ್ಬೇಕಾದ್ರೆ ನಿನ್ನ ಇರುವಂತ ಬುದ್ಧಿಶಕ್ತಿಯಿಂದ ನೀನು ನಿಯಂತ್ರಿಸು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಇನ್ನೊಂದ್ ಕಡೆ ಏನ್ ಹೇಳ್ತಾರೆ ಅಂದ್ರೆ, respect is the best command, not demanded. Love is the best given, not taken. Life is the best experience, not explained ಅನ್ನೋ ಮಾತನ್ನು ಕೂಡ ಅವರು ಹೇಳಿದಂಥದ್ದು ನಾನು ಆ, ಇದನ್ನ ನೋಟ್ ಮಾಡ್ಕೊಂಡಿದ್ದೇನೆ. ಹಂಗೆ ಆ, ಇನ್ನ ನನಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮೀಟಿಂಗ್ ಇದೆ, ಇದ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅದಕ್ಕೆ ಹೋಗ್ಬೇಕು. ಅದಕ್ಕೆ ಸಿ ಎಂ ಭಾಷಣ ಮಾಡ್ಬಿಟ್ಟು ಬುಕ್ಸ್ ಬಾ ಅಂತ ಹೇಳಿದ್ರು. ನಮ್ಮ ಚಂದ್ರಶೇಖರ್ ಅವರು ಸಿಗ್ನೇಚರ್ ಕ್ಯಾಂಪೇನ್ ಬಗ್ಗೆ ಹೇಳ್ತಾ ಇದ್ರು. ನಾವೆಲ್ಲ ಮೊನ್ನೆ ಹೋಗಿದ್ದೋ, ಖರ್ಗೆ ಸಾಹೇಬ್ರನ್ನು ಭೇಟಿ ಮಾಡ್ದೋ, ನಮ್ಗೆ ಸುರ್ಜೇವಾಲ ಅವರು ಮಾರ್ಗದರ್ಶನ ಕೊಟ್ರು, ಇಲ್ಲ ಫಸ್ಟ್ ನೀವು ಕೊಡ್ಲೇಬೇಕು ಅಂತೇಳಿ. ಪಾಪ ವೇಣುಗೋಪಾಲ್ ಅವರು ಇದ್ರ ಬಗ್ಗೆ ದೇಶದಲ್ಲಿ ಆಗ್ತಾರಂತ ದೊಡ್ಡ ಈ ವೋಟ್ ಚೋರಿ ಬಗ್ಗೆ ನಮ್ಮ ರಾಜ್ಯದಿಂದನೇ ಪ್ರಾರಂಭ ಮಾಡ್ಬೇಕು ಅಂತೇಳಿ ರಾಹುಲ್ ಗಾಂಧಿನ ಇಲ್ಲಿಗೆ ಬಂದು ಅವರು ಖರ್ಗೆ ಅವ್ರು ಬಂದು ನಾವು ಫ್ರೀಡಂ ಪಾರ್ಕ್ ನಿಂದನೇ ಪ್ರಾರಂಭ ಮಾಡಿ ಈ ದೇಶಕ್ಕೆ ಪರಿಚಯ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟು. ಬಿಹಾರ್ ಎಲೆಕ್ಷನ್ ಏನೋ ಹೆಚ್ಚು ಕಮ್ಮಿ ಆಗೋಗಿದೆ, ಹೆಂಗಾಯ್ತು ಏನಾಯ್ತು ಅಂತ ಅಲ್ಲಿ ಮಹಾರಾಷ್ಟ್ರ ಇವೆಲ್ಲ ಏನೇನ್ ಮಿಸ್ಯೂಸ್ ಆಗಿದೆ ಅಂತೇಳಿ ಈಗಾಗಲೇ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಯಾವತ್ತು ಎಲ್ಲದಕ್ಕೂ ಒಂದಿನ ಕೊನೆ ಇದ್ದೇ ಇರ್ತದೆ, ನೀವು ಅದಕ್ಕೆ ತಲೆ ಕೆಡ್ಸ್ಕೋಬೇಕು. ನನಗ್ ವಿಶ್ವಾಸ ಇದೆ, ನಾವು ನಾ ಎಲ್ಲಿರ್ತೀನೋ ಬಿಡ್ತೀನೋ ಅದು ಮುಖ್ಯ ಅಲ್ಲ, ಈ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಖಂಡಿತ ಬಂದೇ ಬರ್ತದೆ, ಬಂದೇ ಬರ್ತದೆ. ನಿಮ್ಮ ಆತ್ಮವಿಶ್ವಾಸವನ್ನ ಕಳ್ಕೊಳಕ್ ಹೋಗ್ಬೇಡಿ. We should all live on hope, we should all work. So power ಸಿಕ್ಕೇ ಸಿಗ್ತದೆ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಪವರ್ ಸಿಗ್ಬೇಕಾದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ಅಂತ ನಮ್ಮ ಅಧ್ಯಕ್ಷ ಸೊ ಹಂಗೆ ಮಾಡ್ತಿದೆ. ಸೊ ಎಲ್ಲ ಸಿಗ್ನೇಚರ್ ಮಾಡಿದವ್ರಿಗೆ ಗುರುಸ್ಬೇಕು ಅಂತ ಹೇಳ್ತಾ ಇದ್ರು. ನನಗೆ ಫಸ್ಟ್ ಪಾರ್ಟಿ ಪ್ರಯಾರಿಟಿ, ಪಾರ್ಟಿ ಅಧ್ಯಕ್ಷರು ಇವತ್ತು ಯಾಕೆ ಮೆಂಬರ್ಶಿಪ್ದು ಇನ್ನ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಹಂಗೆ ಉಳಿದಿದೆ ಅಂತಂದ್ರೆ, ನಾನು ಯಾರು ಲಿಸ್ಟ್ ಕೊಟ್ಟಿದ್ರು, ನಾನು ಅದನ್ನ ನಾನು ರೀ ಎಕ್ಸಾಮಿನ್ ಮಾಡಿಸ್ತಾ ಇದ್ದೆ. ಯಾಕೆಂದ್ರೆ ಫಸ್ಟ್ ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳನ್ನ ಅಕಾಮಡೇಟ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಕಂಪಲ್ಸರಿ ಅವ್ರು ಯಾರೇ ಆಗ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಅಟ್ಲೀಸ್ಟ್ ಒಂದು ಸ್ಥಾನ ಆದ್ರು, ಒಂದು ಸಣ್ಣ ಸ್ಥಾನ ಆದ್ರು ಅವ್ನಿಗಿರ್ಲಿ ಅನ್ನೋ ದೃಷ್ಟಿಯಿಂದ ನಾನು ಪ್ರತಿಯೊಂದು ಕ್ಷೇತ್ರದಲ್ಲೂ ಅದನ್ನ ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ. ಆ ದೃಷ್ಟಿಯಿಂದ ಮಾಡ್ಬೇಕಾಗ್ತದೆ. ಆಮೇಲೆ ಮೆಂಬರ್ಶಿಪ್ ವಿಚಾರ, ನಾವು ಇಲ್ಲೇ ನಮ್ಮ ರಘು ಇದ್ದಾರೆ, ನಮ್ಮ ರಘುರಾಮಣ್ಣ, ಒಂದು ಹೆಣ್ಮಗಳು, ಚಿತ್ರದುರ್ಗ ಹೆಣ್ಮಗಳು, ಒಳೆ ನರ್ಸ್ ಒಳೆ ಇದು ಹೊಳಲ್ಕೆರೆ ಹೆಣ್ಮಗಳು ಸವಿತಾ ಅಂತ, ರಘು ಅಂತ, ಅವಳಿಗೆ ರಾಹುಲ್ ಗಾಂಧಿ ಅವ್ರಿಗೆ ನಾನು ವಿಡಿಯೋ ಕೇಳಿ ಮಾತಾಡಿಸ್ತೇ ಅವತ್ತು. ಆಕೆಗೆ ಚೇರ್ಮನ್ ಮಾಡಿಸ್ತೀನಿ ನಾನು ಫಸ್ಟ್, the highest membership ಮಾಡಿದ್ರು ಅಂತ ಅಂದ್ಬಿಟ್ಟು ಹೆಣ್ಮಗಳಿಗೆ, ಒಂದ್ ದಲಿತ ಹೆಣ್ಮಗಳಿಗೆ ಮಾಡಿಸಿದೆ. ಕೊನೆಗೆ ಅವಳು ಎದುರ್ಕೊಂಡು ಬೇಡ ಅನ್ಬಿಟ್ಟು ಕೊನೆಗೆ ಅವಳ ಗಂಡಂಗೆ ದಾನ ಮಾಡ್ಬಿಟ್ರು, ಸ್ಯಾಕ್ರಿಫೈಸ್ ಮಾಡ್ಬಿಟ್ರು. ಅಂದ್ರೆ ಹೆಣ್ಮಕ್ಳು ತ್ಯಾಗ ಯಾವ ರೀತಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಮೊನ್ನೆ ಬಂದಿದ್ದ ಅವ್ನು ಬೈದ್ ಕಳಿಸ್ದೆ, ಏ ಅವ್ರ ಲೀಡರ್ಶಿಪ್ ನ ಈಗ ರೈಟ್ ಅವ್ರ ರಾಂಗು ಮೂವತ್ತ್ ಮೂರು ಪರ್ಸೆಂಟ್ ಪಾರ್ಲಿಮೆಂಟ್ ಅಲ್ಲಿ ಆಗೋಗಿದೆ. ಬಿಜೆಪಿ ಅವರು ಅವಾಯ್ಡ್ ಮಾಡಕ್ಕಾಗಲ್ಲ, ಕಾಂಗ್ರೆಸ್ ಅವರು ಅವಾಯ್ಡ್ ಮಾಡಕ್ಕಾಗಲ್ಲ. ನಾವು ಲೀಡರ್ಶಿಪ್ ನ ತಯಾರು ಮಾಡ್ಬೇಕು. A leader is one create leaders, not followers. ಹಂಗೆ ಹೊಸ ನಾಯಕರುಗಳನ್ನ ನಾವು ಸೃಷ್ಟಿ ಮಾಡ್ಬೇಕು. ಆ ನಮ್ಮ ಆಸೆ. ಬರೀ ಯಾರೋ ಮಕ್ಕಳನ್ನ ಯಾರೋ ಆ ಇದನ್ನ ಫ್ಯಾಮಿಲಿ ಮೆಂಬರ್ಸ್ನ ಮಾಡೋದ್ ಮುಖ್ಯ ಅಲ್ಲ. ಹೊಸಬ್ರನ್ನ ರಾಜಕೀಯದಲ್ಲಿ ನಾವು ಶಕ್ತಿಗೆ ಟ್ಯಾಲೆಂಟ್ ನ ನಾವು ಗಮನಿಸ್ಬೇಕು. ಆ ದೃಷ್ಟಿಯಿಂದ ಈಗ ಎಲೆಕ್ಷನ್ಸ್ ಬರ್ತಾ ಇದೆ. ಮುನ್ನೂರ ಅರವತ್ತೊಂಬತ್ತು ವಾರ್ಡು ಬೆಂಗಳೂರು ನಗರದಲ್ಲಿ ಮಾಡಿದೀವಿ. ಈಗ ಲೋಕಲ್ ಬಾಡಿ ಎಲೆಕ್ಷನ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಇದನ್ನು ಕಾರ್ಪೊರೇಷನ್ ಎಲೆಕ್ಷನ್ ಯಾವ ಕಾರಣಕ್ಕೂ ನಾವು ನಿಲ್ಸಕ್ಕಾಗಲ್ಲ. ಈಗ ನಾನು ಪರ್ಮಿಷನ್ ಒಂದು ಮೆಂಬರ್ಶಿಪ್ಗೆ ಇದಕ್ಕೆ ಅರ್ಜಿ ಯಾರು ಕೊಡ್ಬೇಕು ಅಂತ ಈಗ ರಿಸರ್ವೇಶನ್ ಇವತ್ತು ಅನೌನ್ಸ್ ಆಗ್ತಾ ಇದೆ. ನಿನ್ನೆ ನಾನು ಸೈನ್ ಹಾಕಿದ್ದೀನಿ. ಅದು ಏನೇನು ವಾರ್ಡ್ಗಳಿದೆ ಫೈನಲ್ಲು ಸೈನ್ ಹಾಕ್ಬಿಟ್ಟಿದ್ದೀನಿ ನಾನು ನಿನ್ನೆ. ವಾರ್ಡ್ ವಾರ್ಡ್ಗಳದು ವಾರ್ಡ್ಗಳದು ಅಂದ್ರೆ ವಾರ್ಡ್ ವಾರ್ಡ್ದು ಸೈನ್ ಹಾಕ್ಬಿಟ್ಟಿದ್ದೀನಿ. ಆ ಡೇಟ್ ಇತ್ತು, ಅದು ಬಹುಶಃ ಇವತ್ತು ನಿನ್ನೆ ರಾತ್ರಿನೇ ಅನೌನ್ಸ್ ಆಗಿದೆಯಲ್ಲ ನಂಗೆ ಗೊತ್ತಿಲ್ಲ, ಅದು ಆಗಿದೆ. ಅದಾದ್ಮೇಲೆ ಆಗ್ತದೆ. ಸೊ ಕಾರ್ಪೊರೇಷನ್ಗೆ ಯಾರು ನಿಂತ್ಕೋಬೇಕು ಅಂತಾರೆ ಅದನ್ನ ಅಪ್ಲಿಕೇಶನ್ ಈಗ ಕರಿತೀನಿ. ಅವರೆಲ್ಲ ಈಗ ಹೀಗೆ ಓಟಂದು ಮೊದ್ಲೇ ಹೊಸ ವೋಟರ್ ಲಿಸ್ಟ್ ಬೇರೆ ನಡೀತದೆ. ಹೀಗೆ ಮನೆ ಮನೆಗೆ ಹೋಗ್ಬಿಟ್ಟು ಈ ಖಾತಾ ಸ್ಕೀಮ್ ಏನಿದೆ, ಒಳ್ಳೆ ರೆವಲ್ಯೂಷನ್ಸ್ ಖಾತಾ ಸ್ಕೀಮು, ಜನರಿಗೆ ಸಹಾಯ ಮಾಡೋಂಥದ್ದು. ಕೃಷ್ಣೇಗೌಡರು ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿ ಬಹಳ ಚೆನ್ನಾಗಿ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಸೊ ಎಲ್ಲರೂ ಹೋಗಿ ನಿಂತ್ಕೊಂಡು ಅದ್ರ ಬಗ್ಗೆ ಮನೆ ಮನೆಗೂ ಜನಕ್ಕೆ ಸಹಾಯ ಮಾಡುವಂಥದ್ದು, ಏಕ ಬಿ ಖಾತಾಯಿಂದ ಎ ಖಾತಾ ಮಾಡುವಂಥದ್ದು, ಇವೆಲ್ಲ ಕೂಡ ಅವರ ಆಸ್ತಿಗಳ ಗ್ಯಾರಂಟಿ, ನಮ್ದು ಆರನೇ ಗ್ಯಾರಂಟಿ. ಸೊ ಅದನ್ನ ನೀವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಆ ಕೆಲಸ ಕೂಡ ನೀವೆಲ್ಲ ಸೇರಿ ಆ, ಮಾಡ್ಬೇಕಾಗ್ತದೆ. ಸೊ ಹಂಗೆ ಇವತ್ತು ನಾವು ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಯಾವತ್ತು ಯಾವ ರೀತಿ ಆ, ಮಾಡಿದ್ದಾರೆ, ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ಯಾವ ರೀತಿ ದುಡಿದಿದ್ದಾರೆ, ದೇಶದ ಪ್ರೇಮ, ದೃಢ ನಿಶ್ಚಯ ಮತ್ತು ಧೈರ್ಯ ಪ್ರತೀಕಾರವಾದಂತ ಇಂದಿರಾ ಗಾಂಧಿ ಅವರ ಜನ್ಮದಿನ ಇಷ್ಟು ಬಹಳ ಸಂತೋಷದಿಂದ ನಾವು ನಮ್ಗೆಲ್ಲರೂ ಕೂಡ ನಿಮ್ಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವರ ಜನ್ಮದಿನ ಒಂದು ನಮ್ಗೆಲ್ಲ ಒಂದು ದೊಡ್ಡ ಶುಭಾಶಯವಾದಂತ ದಿನ. ಮಹಿಳಾ ಶಕ್ತಿಯ ಚಿಹ್ನೆ ಯಾರು ಈ ದೇಶದಲ್ಲಿ ಅಂತಂದ್ರೆ ಇಂದಿರಾ ಗಾಂಧಿ ಅವರನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ನೀವು ನಾವೆಲ್ಲ ಸೇರಿ ನಾವು ನಾಯಕರನ್ನ ಬೆಳೆಸ್ಬೇಕಾಗ್ತದೆ. ಯಾರೇ ಆಗ್ಲಿ, ನಾವು ಮೇಲ್ಗಡೆ ಕಿರಿರು ಕೆಳಗಡೆ ಇರೋರು ಕೆಲವರು ನನ್ನ ಕಾಂಪಿಟೇಷನ್ ಆಗೋಯ್ತಾರೆ, ನನಗೆಲ್ಲ ಕುರ್ಚಿ ಖಾಲಿ ಆಗೋಯ್ತದೋ ಅಂತ ಎಷ್ಟ್ ದಿನ ನಾನೇ ಕೂತ್ಕೊಳಕ್ ಆಯ್ತದೆ. ಈಗ ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಎಂ ಎಲ್ ಎ ಆಗೋದು, ಮಂತ್ರಿ ಆಗೋದು, ನಾವು ಸೀನಿಯರ್ ಸಿಟಿಸನ್ ಆಗ್ಬಿಟ್ಟಿದೀವಿ. ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಯಂಗ್ಸ್ಟರ್ಸ್ ನ ಬೆಳೆಸ್ಬೇಕಲ್ಲ, ನಾವು ಅವಕಾಶ ಮಾಡ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನನಗೆ ನಂಬಿಕೆ ಇರೋ ನನಗೆ ಯುವಕರಲ್ಲಿ. ಅದಕ್ಕೆ ನಾನು ನಮ್ಮ ಎನ್ ಎಸ್ ಯು ಪ್ರೆಸಿಡೆಂಟ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗೆ, ಮಹಿಳಾ ಕಾಂಗ್ರೆಸ್ಗೆಲ್ಲ ಒಂದೊಂದು ಸ್ಥಾನಗಳನ್ನ ಕೊಡಬೇಕು ಅಂತ ಹೇಳಿ, ಈಗ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಕೆಲಸ ಮಾಡಿದ್ರು ಅಂತ ಅವ್ರಿಗೆ ಕ್ಯಾಬಿನೆಟ್ ಸ್ಟೇಟ್ ಮಿನಿಸ್ಟರ್ ಸ್ಟೇಟಸ್ ಕೊಟ್ಟು ಅವ್ರು ಒಂದು ಸ್ಥಾನ ಕೊಟ್ಟಿದ್ದೀವಿ, N S U president ಕೊಟ್ಟಿದ್ದೀವಿ, ಹಿಂಗೆಲ್ಲ ಕೊಟ್ಟಿದ್ದೀವಿ. ಸೇವಾ ಸೇವಾದಳವ್ರಿಗೂ ಒಂದು ಸ್ಥಾನ ಕೊಡಬೇಕಾಗಿದೆ, ಮಿಕ್ಕಿದವ್ರಿಗೆಲ್ಲ ಕೊಟ್ಟಿದ್ದೇವೆ, ಮಾಡ್ತೀವಿ. ಸೊ ಹಂಗೆ ಸೊ ಇಂದಿರಾ ಗಾಂಧಿ ಅವರು ಇನ್ನೊಂದು ಇನ್ನೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಜಗತ್ತಿನಲ್ಲಿ ಎರಡು ಬಗ್ಗೆ ಜನರಿರ್ತಾರೆ, ಒಬ್ಬ ಕೆಲಸ ಮಾಡುವನು, ಇನ್ನೊಬ್ಬರು ಅದರ ಲಾಭವನ್ನ ಪಡೆದುಕೊಳ್ಳೋ, ನೀವು ಮೊದಲನೇ ಗುಂಪಿಗೆ ಸೇರಿ ಅಂತ ಹೇಳಿ ಇಂದಿರಾ ಗಾಂಧಿ ಅವರು ಹೇಳಿದ ಒಂದು ಮಾತು ಕೂಡ ನಲ್ಲಿ ಇದೆ. ಸೊ ಹಂಗೆ ಅವ್ರ ಬಗ್ಗೆ ಅವ್ರು ಆಡಿದಂತ ಮಾತುಗಳು ಪ್ರತಿಯೊಂದು ವಿಚಾರದಲ್ಲೂ ಸಂಘಟನೆ ಬಗ್ಗೆ, ಪಕ್ಷದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ, ಸಂವಿಧಾನದ ಬಗ್ಗೆ, ಯುವಕರ ಬಗ್ಗೆ, ಮಹಿಳೆಯರ ಬಗ್ಗೆ ಆ ಎಲ್ಲ ಬೇಕಾದಷ್ಟಿದೆ. ಇದರಲ್ಲಿ ಕೆಲವು ಅನೇಕ ವಿಚಾರಗಳನ್ನ ನಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಆಗ್ಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಪುಸ್ತಕನ ತರಬೇಕು ಅಂತ ಹೇಳಿ ಮಾಡಿದ್ದೇನೆ. ಸದ್ಯದಲ್ಲೇ ಮೊನ್ನೆ ನೀರಿನ ಹೆಜ್ಜೆ ಒಂದು ಪುಸ್ತಕ ತಂದಿದ್ದೇನೆ. ನಮ್ಮ ಉಗ್ರಪ್ಪ ಹೇಳ್ತಾ ಇದ್ರು ಬಹಳ ಇನ್ಫಾರ್ಮೇಟಿವ್ ಇದೆ ಅಂತ. ಇಡೀ ದೇಶದ ಏನೇನು ರಿವರ್ ಡಿಸ್ಪ್ಯೂಟ್ಸ್ ಇದೆ, ಹೊರಗಡೆ ದೇಶದ ರಿವರ್ ಡಿಸ್ಪ್ಯೂಟ್ಸ್ ಇದೆ, ಮತ್ತು ನಮ್ಮ ರಾಜ್ಯದಿಂದ ಯಾಕೆ ಈ ಡಿಸ್ಪ್ಯೂಟ್ ಆಗಿ ನಿಂತಿದೆ ಅಂತ ಹೇಳಿ ತುಂಗಭದ್ರಾ ಇರ್ಬೋದು, ಕಾವೇರಿ ಇರ್ಬೋದು, ಆ, ಮಾದಾಯಿ ಇರ್ಬೋದು, ಕೃಷ್ಣ ಇರ್ಬೋದು, ನಮ್ದು ಮೇಜರ್ ರಿವರ್ ಡಿಸ್ಪ್ಯೂಟ್ ನ ಏನೇನಿದೆ, ಯಾಕಿದೆ, ನಮ್ಗಿರೋಂಥ ಅವಾರ್ಡ್ನು ಕೂಡ ಇವತ್ತು ಕೂಡ ಇಂಪ್ಲಿಮೆಂಟ್ ಯಾಕೆ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಕೂಡ ಇವತ್ತು ಅದನ್ನ ನಾನು ನನ್ನ ಅನುಭವದಲ್ಲಿ ಹಿಂದೆ ಕುಮಾರಸ್ವಾಮಿ ಗೌರ್ಮೆಂಟ್ ಅಲ್ಲೂ ನೀರಾವರಿ ಮಂತ್ರಿ ಇದ್ದೆ, ಈಗೂ ನೀರಾವರಿ ಮಂತ್ರಿ ಇದ್ದೀನಿ. ಸೊ ಸೊಸೈಟಿಗೆ ನನಗೆ ಈ ಪುಸ್ತಕದ ಬಗ್ಗೆ ಅಷ್ಟು ವ್ಯಾಮೋಹ ಇರ್ಲಿಲ್ಲ, ಬಟ್ ಎಲ್ಲಾರು ಒಂದು ದಾಖಲೆ ಬಿಟ್ಟು ಹೋಗ್ಬೇಕಲ್ಲ ನಾನು ಅನ್ನೋ ದೃಷ್ಟಿಯಿಂದ ತಂದಿದ್ದೇನೆ. ಈಗ ಇನ್ನೊಂದು ಪುಸ್ತಕ ಸದ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಕರೆಸಿ ಅವ್ರ ಕೈಲಿ ಇಲ್ಲಿ ಬಿಡುಗಡೆ ಮಾಡಿಸ್ಬೇಕು ಅಂತ ಹೇಳಿ ಅವರೇ ಇದನ್ನ ಇಂದಿರಾ ಗಾಂಧಿ ಕೇಳಿದೆ ನಾನು, ಏನ್ ಹೆಸರಿಡ್ಬೇಕು ಈ ಬಿಲ್ಡಿಂಗ್ ಅಂತ ಕೇಳಿದೆ. ಇಂದಿರಾ ಭವನ ಅಂತ ಇಡು ಅಂತ ಹೇಳಿ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ನನಗೆ ಮಾರ್ಗದರ್ಶನ ಕೊಟ್ಟು ಈ ಬಿಲ್ಡಿಂಗ್ ಇಂದಿರಾ ಭವನ ಅಂತ ಇಟ್ಟಿದ್ದೀನಿ. ಸೊ ಭಾರತ್ ಜೋಡೋ ಭವನ ಅಂತ ಈ ಬಿಲ್ಡಿಂಗ್ ಹೆಸರು ಇಂದಿರಾ ಗಾಂಧಿ ಇದು ಇದು ಅಂತ, ಇದನ್ನ ಭಾರತ್ ಜೋಡೋ ಅಂತ ಅಂದ್ಬಿಟ್ಟು ಹಾಲ್ಗೆ ಹಾಲ್ಗೆ ಮಾತ್ರ ಭಾರತ್ ಜೋಡೋ ಭವನ ಅಂತ ಇಟ್ಟಿದ್ದೇವೆ. ಸೊ ಹಂಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಅವ್ರಿಗೆ ಅತಿ ಪ್ರೀತಿಯಾದಂತ ನಾಯಕಿ ಯಾರಂತಂದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಅವರು ಅವರು ಅವ್ರ ಕೈಲಿ ಭಾರತ್ ಗಾಂಧಿ ಭಾರತ ಅಂತ ಒಂದು ಪುಸ್ತಕ ಬರ್ದಿದೆ. ಅಂದ್ರೆ ನೂರು ವರ್ಷದಿಂದ ಗಾಂಧಿ ಅವರ ಅಧ್ಯಕ್ಷ ಆದಾಗ ಯಾವ ರೀತಿ ಕಾರ್ಯಕ್ರಮ ಇತ್ತು ಅಂತ ಅದನ್ನ ನಾನು ಎಲ್ಲೋ ಒಂದ್ ಕಡೆ ಒಬ್ಬ ಮೋಹನ್ ರೆಡ್ಡಿ ಅಂತ ನಮ್ಮ ಬೆಳಗಾಂ ಲೀಡ್ರು, ನಮ್ಮ ಕಾರ್ಯಕರ್ತ ಜನರಲ್ ಸೆಕ್ರೆಟರಿ, ಅವರು ನನಗೊಂದು ಡಾಕ್ಯುಮೆಂಟ್ ತಂದು ಕೊಟ್ರು. ನಾನು ಅದನ್ನ ಪ್ರಿಯಾಂಕಾ ಗಾಂಧಿಗೆ ತೋರಿಸಿದೆ, ಶಾಕ್ ಆಗ್ಬಿಟ್ರು ಅವ್ರು, ಎಲ್ಲಿ ತಂದೆ ಇದನ್ನ ಡಿ ಕೆ ಅಂತ ಹೇಳಿ. ಅದನ್ನ ಅಲ್ಲಿ ರಿಲೀಸ್ ಮಾಡಿಸಿಟ್ಟಿದ್ದೀನಿ ಇಂಗ್ಲೀಷಲ್ಲಿ. ಸೊ ಅದನ್ನ ಕನ್ನಡ ಕನ್ನಡಕ್ಕೆ ಕನ್ವರ್ಟ್ ಮಾಡಿದ್ದೀನಿ. ಆಮೇಲೆ ಅದಾದ್ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಆದ್ಮೇಲೆ ಮತ್ತೆ ನಾವೇನೇನ್ ಮಾಡಿದೀವಿ ಈ ನನ್ನ ಈ ಐದಾರು ವರ್ಷದ ಅವಧಿಯಲ್ಲಿ ಅಂತ ಒಂದಷ್ಟು ಪಾಯಿಂಟ್ಸ್ ನ ಸೇರಿಸಿದ್ದೀನಿ, ಸ್ವಲ್ಪ ಇರ್ಲಿ ಅಂತೇಳಿ. ಆ ಗಾಂಧಿ ಭಾರತ ಪುಸ್ತಕ ಅನ್ನೋದು ಬಿಡುಗಡೆ ಆಗ್ತದೆ ಸದ್ಯದಲ್ಲೇ, ಅವರ ಟೈಮ್ ಕೊಟ್ಟ ತಕ್ಷಣ. ಈ ಸದ್ಯದಲ್ಲೇ ಕಾಂಗ್ರೆಸ್ ಕಚೇರಿಗಳನ್ನು ಕೂಡ ನೂರು ಕಚೇರಿ ಮಾಡ್ಬೇಕು ಅಂತ ಹೇಳಿ ಈಗ ಹೊರಟಿದ್ದೇನೆ. ಎಲ್ಲರೂ ಈಗ ಲಿಸ್ಟ್ ಕೇಳಿದ್ದಾರೆ, ಯಾರು ಎಂ ಎಲ್ ಎಗೆ ಇಂಟ್ರೆಸ್ಟ್ ತಗೊಂಡಿಲ್ಲ, ಯಾರು ಮಂತ್ರಿ ತಗೊಂಡಿಲ್ಲ, ಅದೆಲ್ಲ ಲಿಸ್ಟ್ ಕೊಡ್ಬೇಕು ಅಂತೇಳಿ ನನಗೆ ಡೆಲ್ಲಿಯಿಂದ ಕೇಳಿದ್ದಾರೆ. ಇವತ್ತು ನಾಳೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಕೆಲವ್ರಿಗೆ ಇಂಟ್ರೆಸ್ಟ್, ಕೆಲವ್ರಿಗೆ ಅಧಿಕಾರ ಮಾತ್ರ ಬೇಕು. ಈ ಕಾಂಗ್ರೆಸ್ ಕಚೇರಿ ದೇವಸ್ಥಾನ ಅನ್ನೋದು ಕೆಲವರು ಮರ್ತು ಬಿಟ್ಟಿದ್ದಾರೆ. ಏನ್ ಮಾಡಕ್ಕಾಗ್ತದೆ? ಅದಕ್ಕೆ ನಾನೆಲ್ಲ ಉತ್ತರ ಕೊಡೋದು ಡೆಲ್ಲಿಯವರೇ ಟೈಮಲ್ಲಿ ಅಲ್ಲಿ ಯಾರು ಇದ್ರ ಬಗ್ಗೆ ಕಾಂಗ್ರೆಸ್ ಅವ್ರ ಕ್ಷೇತ್ರದಲ್ಲಿ ಕಚೇರಿನ ಕಟ್ಲಿಕ್ಕೆ ಆಸಕ್ತಿ ಇಲ್ಲ ಅವ್ರಿಗೆ ಡೆಲ್ಲಿಯವರೇ ಟೈಮಲ್ಲಿ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡುದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಇರ್ತೀನೋ ಇಲ್ಲೋ ಅದು ಬೇರೆ ವಿಚಾರ, ಬಟ್ ನೂರು ಕಚೇರಿ ಯಾರು ನನ್ನ ಕಾಲದಲ್ಲಿ ಮಾಡಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಪರ್ಮನೆಂಟ್ ಆಗಿ, ಏ ಒಂದ್ ನಿಮಿಷ, ನಾವು ಪರ್ಮನೆಂಟ್ ಆಗಿ ಇರಕ್ ಆಗಲ್ಲ. I am telling you, already ಐದೂವರೆ ವರ್ಷ ಆಗಿದೆ, ಇನ್ನು ಮಾರ್ಚ್ ಬಂತು ಅಂದ್ರೆ ಆರು ವರ್ಷ ಆಗ್ತದೆ. ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಬಟ್ ನಾನು ಲೀಡರ್ಶಿಪ್ ಅಲ್ಲಿ ಇರ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. I be there in the front line, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆ ನಾನು ಅವತ್ತೇ ನಾನು ಉಪ ಉಪ ಮುಖ್ಯಮಂತ್ರಿ ಆದ ದಿನನೇ ಬಿಡ್ಬೇಕು ಅಂತ ಹೇಳಿದೆ. ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಇರು ಡಿ ಕೆ ಸ್ವಲ್ಪ ಇನ್ ಸ್ವಲ್ಪ ದಿನ ಇರು ಅಂತೇಳಿ ನನ್ನನ್ನ ಇರಿಸ್ಕೊಂಡ್ರು. ಬಟ್ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದು ಒಂದು ಪ್ರಯತ್ನ ಮಾಡಿ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ. ಈಗ ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದಾಗ ಎಲ್ಲ ಹಿಂದೆ ನಾನು ಕೋಪರೇಷನ್ ಮಿನಿಸ್ಟರ್ ಆಗಿದ್ದಾಗ ನಾಮಿನೇಷನ್ ಮಾಡಿದೆ. ಪವರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಇದಕ್ಕೆ ಸ್ಟೇಷನ್ ಆರಾರು ಜನಕ್ಕೆ ಅಂತ ಮಾಡಿದೆ. ಈಗ ಐದು ಗ್ಯಾರಂಟಿಗಳ ಗ್ಯಾರಂಟಿಗಳಿಗೆ ಸೇರಿ ಅದಕ್ಕೆ ಹದಿನೈದು ಹದಿನೈದು ಜನ ಮಾಡಿದೀವಿ ಅಂತಂದ್ರೆ ಇಡೀ ದೇಶದಲ್ಲೇ ಯಾವ ರಾಜ್ಯದಲ್ಲೂ ಇಂಥ ತೀರ್ಮಾನ ತೆಗೆದುಕೊಂಡಿಲ್ಲ ಅನ್ನೋ ಮಾತನ್ನ ಹೇಳ್ತೀನಿ. ಸೊ ಎಲ್ಲರಿಗೂ ಚೇರ್ಸ್ ಕೊಡಕ್ಕಾಗದಿರ್ಬೋದು, ಎಲ್ಲರಿಗೂ ಕುರ್ಚಿ ಕೊಡಕ್ಕಾಗದು, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ. ಯಾಕೆಂದ್ರೆ ನೀವ್ ಯಾರು ಕಾರ್ಯಕರ್ತಿಲ್ಲ ಅಂದ್ರೆ ನಾವ್ ಯಾರು ಯಾವ ಮಂತ್ರಿನೂ ಆಗಕ್ಕಾಗಲ್ಲ, ಯಾವ ಚೀಫ್ ಮಿನಿಸ್ಟರ್ ಆಗಲ್ಲ, ಯಾವ ಡೆಪ್ಯೂಟಿ ಸಿ ಎಂ ಆಗಲ್ಲ. ಸೊ ನೀವೇ ನಮ್ಮ ಪಕ್ಷದ ಆಧಾರ ಸ್ತಂಭ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸೇರಿ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಜನ್ಮ ಇದು ಇವತ್ತು ಇಂದಿರಾ ಗಾಂಧಿ ಅವರ ಜೀವನ ಮಹಿಳೆಗೆ ಒಂದಲ್ಲ, ಇಡೀ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ನಾಯಕತ್ವಕ್ಕೆ ಒಂದು ದೊಡ್ಡ ಶಕ್ತಿ. ಇವತ್ತು ಬಹಳ ಸಂತೋಷದಿಂದ ಅವರ ಜನ್ಮದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರೂ ಕೂಡ ಶುಭ ಆಗ್ಲಿ. ಎಲ್ಲರೂ ನೂರ್ ನೂರು ರೂಪಾಯಿ ಕೊಟ್ಬಿಟ್ಟು ಈ ಪುಸ್ತಕ ಎತ್ಕೊಂಡು ಹೋಗಿ. ಎಲ್ಲ ಮತ್ ದುಡ್ಡಿಲ್ಲ ಅಂದ್ರೆ ಎಲ್ಲಿ ನಡೀತದೆ? ಎಲ್ಲ ವೈಟ್ ಅಮೌಂಟ್ ಬೇಕು. ಆ ಸೊ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ನಮಸ್ಕಾರ. ನೋಡು, ಇಂದಿರಾ ಗಾಂಧಿ.